ವಸಂತ ಪಂಚಮಿ ಎಂದರೆ ವಸಂತ ಋತುವಿನ ಆರಂಭದ ಐದನೇ ದಿನ. ಜ್ಞಾನ ಮತ್ತು ಕಲೆಯ ದೇವತೆಯಾದ ಸರಸ್ವತಿ ದೇವಿಯ ಪೂಜೆಗೆ ಸಮರ್ಪಿತವಾದ ಹಬ್ಬವಾಗಿದೆ. ಇದು ಚಳಿಗಾಲದ ಅಂತ್ಯವನ್ನು ಸೂಚಿಸುತ್ತದೆ ಮತ್ತು ಹೊಸ ಆರಂಭ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಜನರು ಸಾಮಾನ್ಯವಾಗಿ ಹಳದಿ ಬಣ್ಣದ ಉಡುಪು ಧರಿಸಿ ಸರಸ್ವತಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ವಸಂತ ಪಂಚಮಿ ಅರ್ಥ ಮತ್ತು ಮಹತ್ವ. ವಸಂತ ಎಂದರೆ ವಸಂತ ಋತು ಮತ್ತು ಪಂಚಮಿ ಎಂದರೆ ಐದನೇ ದಿನ, ಚಂದ್ರನ ದಿನದ ಐದನೇ ದಿನ. ಇದು ವಸಂತಕಾಲದ ಆಗಮನವನ್ನು ಸೂಚಿಸುತ್ತದೆ ಮತ್ತು ಚಳಿಗಾಲದ ಮುಕ್ತಾಯವನ್ನು ಸಂಕೇತಿಸುತ್ತದೆ. ಸರಸ್ವತಿ ಪೂಜೆ ಜ್ಞಾನ, ಬುದ್ಧಿವಂತಿಕೆ, ಸಂಗೀತ ಮತ್ತು ಕಲೆಗಳ ದೇವತೆಯಾದ ಸರಸ್ವತಿ ದೇವಿಯ ಜನ್ಮದಿನವೆಂದು ಆಚರಿಸಲಾಗುತ್ತದೆ. ಆಚರಣೆ: ಹಳದಿ ಬಣ್ಣ ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಸೂಚಿಸುವ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುತ್ತಾರೆ. ಪೂಜೆ ಮತ್ತು ನೈವೇದ್ಯ. ಸರಸ್ವತಿ ದೇವಿಯನ್ನು ಪೂಜಿಸಿ ಹಳದಿ ಸಿಹಿ ತಿಂಡಿಗಳು ಅಂದರೆ ಹಲ್ವಾ, ಪಾಯಸ ಮತ್ತು ಸಾಸುವೆ ಹೂಗಳನ್ನು ಅರ್ಪಿಸುತ್ತಾರೆ. ಶಿಕ್ಷಣ ಮತ್ತು ಹೊಸ ಆರಂಭ. ವಿದ್ಯಾರ್ಥಿಗಳು ಮತ್ತು ಕಲಾವಿದರಿಗೆ ಇದು ಬಹಳ ಮುಖ್ಯದ ದಿನ. ಶಿಕ್ಷಣ ಪ್ರಾರಂಭಿಸಲು ಶುಭ ಸಮಯವೆಂದು ಪರಿಗಣಿಸಲಾಗಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ವಸಂತ ಪಂಚಮಿ ಎಂದರೆ ವಸಂತಕಾಲದ ಆರಂಭದ ಜೊತೆಗೆ ವಿದ್ಯೆ ಮತ್ತು ಕಲೆಯ ದೇವತೆಯಾದ ಸರಸ್ವತಿಯನ್ನು ಸ್ಮರಿಸುವ ಹಬ್ಬ. ಧನ್ಯವಾದಗಳು.